Hi friends, good morning, welcome to my channel. ಇನ್ನು ಇವತ್ತು ಬಂದು ಗುರುವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತೋಟದಿಂದ ಮನೆಗೆ ಬಂದ ತಕ್ಷಣವೇ ಫಸ್ಟು ಟೀಗೆ ಇಟ್ಟಿದ್ದೀನಿ. ಇನ್ನು ಬಂದುಬಿಟ್ಟು ಕಸ ಗುಡಿಸ್ಬಿಟ್ಟು, ಇನ್ನು ಬಾಗಿಲು ತೊಳೆದು, ಸ್ವಲ್ಪ ಕೆಲಸ ಎಲ್ಲ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟು ಟೀಗೆ ಇಟ್ಟಿದ್ದೀನಿ. ಈ ಕಡೆ ಬಂದುಬಿಟ್ಟು ಅನ್ನ ಕೂಡ ಇಟ್ಟಿದ್ದೀನಿ, ಬೇಗ ಅನ್ನ ಮಾಡೋಣ ಅಂತ ಹೇಳಿ. ಸ್ವಲ್ಪ ಲೇಟ್ ಆಗಿತ್ತು ಬರೋಷ್ಟೊತ್ತಿಗೆ, ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಮಾಡೋಣ ಅಂತ. ಇನ್ನು ರಾಗಿ ಹಸಿಟ್ಟಿದ್ದಿದ್ರೆ ಫುಲ್ಲು ಟೆನ್ಷನ್ ಆಗೋದು. ಮತ್ತು ಮುದ್ದೆ ಮಾಡ್ತೀವಂದರೆ ಸಾಂಬಾರು ಬೇಕೇ ಬೇಕು. ಅನ್ನ, ಮುದ್ದೆ, ಸಾಂಬಾರು ಮೂರು ಕೂಡ ಮಾಡಬೇಕಾಗಿತ್ತು. ರಾಗಿ ಹಸಿಟ್ಟು ಖಾಲಿ ಆಗಿರೋದ್ರಿಂದ ಬೇಗ ಟಿಫನ್ ಮಾಡೋಣ ಅಂತ ಹೇಳಿ ಇನ್ನು ನಮ್ಮ ಮನೆಯವ್ರ ಹತ್ರ ಒಂದೆರಡು ಪುಳಿಯೋಗರೆ ಪ್ಯಾಕೆಟ್ ತರಿಸ್ಬಿಟ್ಟು ಇನ್ನು ಅನ್ನಕ್ಕೆ ಇಟ್ಟಿದ್ದೆ. ಅನ್ನ ಮಾಡಿಬಿಟ್ಟು ಗೊಜ್ಜು ಮಾಡಿ ಮತ್ತೆ ಎಲ್ಲ ಕೂಡ ಕಲಸಿದ್ದೀನಿ. ಕಲಿಸ್ಬಿಟ್ಟು ಇವಾಗ ಸ್ವಲ್ಪ ಇನ್ನೊಂದು ಸತಿ ಬಿಸಿ ಮಾಡಿ ಇನ್ನು ನಮ್ಮ ಮನೆಯವ್ರಿಗೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಟೈಮು ಈ ಥರ ಟಿಫನ್ ಮಾಡಿದ್ರೆ ಏನೂ ಅನಿಸೋದಿಲ್ಲ, ಬೇಗನೆ ಆಗುತ್ತೆ. ಇಲ್ಲ ಇಲ್ಲಿ ಕಂಪಲ್ಸರಿ ಟಿಫನ್ ಏನೂ ನಡೆಯೋದಿಲ್ಲ ಜಾಸ್ತಿ, ಮುದ್ದೆ ಅಂತೂ ಬೇಕೇ ಬೇಕು. ಏನು ಅದೃಷ್ಟಕ್ಕೆ ರಾಗಿ ಹಿಟ್ಟು ಖಾಲಿ ಆಗಿರೋದ್ರಿಂದ ಮುದ್ದೆ ತಪ್ಪಿದೆ ಅಷ್ಟೇ, 2 ದಿನದಿಂದ ಮುದ್ದೆ ಮಾಡ್ತಾ ಇಲ್ಲ. ನಿಜ ಅತ್ತೆದಿದ್ರೆ ಎಲ್ಲಾದರೂ ಇಸ್ಕೊಂಬಂದು ಕೊಡ್ತಾಯಿದ್ರು, ಹಾಕ್ಸ್ಕೊಂಬಂದ್ಮೇಲೆ ಕೊಡೋಣ ಅಂತ ಹೇಳಿ. ಹಳ್ಳಿ ಕಡೆ ಅಷ್ಟೇ, ಅವ್ರ ಮನೆ ಖಾಲಿ ಆಗಿದ್ರೆ ನಮ್ಮ ಮನೇಲಿ ಬಂದು ಇಸ್ಕೊಂಡು ಹೋಗ್ತಾರೆ. ನಮ್ಮ ಮನೇಲಿ ಏನಾದರೂ ಖಾಲಿ ಆಗಿದ್ರೆ ಪಕ್ಕದ ಮನೆ ಹತ್ರ ಹೋಗಿ ಇಸ್ಕೊ ಬರ್ತಿರ್ತೀವಿ. ಆ ಥರ ಎಲ್ಲ ನಡೆಯುತ್ತೆ. ಗೊತ್ತಿರುತ್ತೆ ಹಳ್ಳಿ ಜನ ಹೆಂಗೆ ಏನು ಅಂತ ಹೇಳ್ಬಿಟ್ಟು, ಅದೇನು ಹೇಳೋದೇನು ಅವಶ್ಯಕತೆ ಇಲ್ಲ. ಇಸ್ಕೊಂಬಂದು ಕೊಡ್ತಾಯಿದ್ರು, ನಾನು ಹೋದ್ರೂ ಕೊಡ್ತಾರೆ, ಬಟ್ ನಾನು ಕೇಳಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಟಿಫನ್ ಮಾಡೋಣ ಅಂತೇಳಿ ನಾನು ಟಿಫನ್ ಮಾಡಿದ್ದೆ ಇವತ್ತು. ಇನ್ನು ಸಾಯಂಕಾಲ ಫೋನ್ ಮಾಡಿದ್ರು ಅತ್ತೆ ಬರ್ತೀನಿ ಇವತ್ತಂತ ಹೇಳಿ. ಇನ್ನು ಅತ್ತೆ ಬಂದರೆ ರಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಜಿನ್ನಕ್ಕೆ ಕಳಿಸ್ತಾರೆ, ಹಾಕ್ಸ್ಕೊಂಬರ್ತಾರೆ ನಮ್ಮ ಮನೆಯವರಾಗಲಿ ಇಲ್ಲ ನಮ್ಮ ಮಂಜಣ್ಣ ಆಗಲಿ. ಇನ್ನು ಟಿಫನ್ ಕೆಲಸ ಎಲ್ಲ ಮುಗೀತು, ಎಲ್ಲರೂ ಕೂಡ ತಿಂದು ಇನ್ನು ಅವ್ರವ್ರ ಕೆಲ್ಸಕ್ಕೆ ಹೋದರು. ಇನ್ನು ಸೊಪ್ಪು ಬಂದಿತ್ತು, 10 ರೂಪಾಯಿಗೆ 3 ಕಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಅಂತ ಬಂದಿದ್ದರು. ಇನ್ನು 10 ರೂಪಾಯಿ ಕೊಟ್ಬಿಟ್ಟು ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ತಗೊಂಡೆ. ಬರೀ ಪಾಲಕ್ ಅಷ್ಟಿದ್ದಿದ್ದು, ಅದ್ರ ಜೊತೆಗೆ ಮೆಂತ್ಯ ಸೊಪ್ಪಿದ್ದಿದ್ರೆ ಚೆನ್ನಾಗಿರೋದು ಮಿಕ್ಸು. ಆ ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿ ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಏನು ಹೇಳಿ ಬರೇ ಅಡುಗೆ ಮನೆಯಲ್ಲೇ ಕೆಲಸ ಇವತ್ತು ಫುಲ್ಲು ಸಾಯಂಕಾಲದವರೆಗೂ. ನನಗೆ ಅತ್ತೆ ಬರೋವರೆಗೂ ಕೂಡ ರೆಸ್ಟೇ ಇಲ್ಲ, ಅಷ್ಟು ಕೆಲಸ ಇವತ್ತು. ಇನ್ನು ಬೆಳಗ್ಗೆಲ್ಲ ಟಿಫನ್ ಮಾಡಿದೆ, ಟಿಫನ್ ಮಾಡಿದ ತಕ್ಷಣ ಇನ್ನು ಮಧ್ಯಾಹ್ನಕ್ಕೆ ಬಂದೇ ಬರ್ತಾರೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಮಂಜಣ್ಣನೂ ಕೂಡ ಕೆಲ್ಸಕ್ಕೆ ಹೋಗಿದ್ರು. ಇನ್ನು ನಮ್ಮ ಮನೆಯವರು ಊಟಕ್ಕೆ ಮನೆ ಹತ್ರನೇ ಬರ್ತಿದ್ರು. ಇನ್ನು ಮಾವನು ಮಧ್ಯಾಹ್ನ ಟೈಮ್ ಅವ್ರು ಊಟ ಮಾಡೋದಿಲ್ಲ, ಊಟ ಮಾಡಿದ್ರೆ ಮಾಡ್ತಾರೆ, ಇಲ್ಲಾಂದರೆ ಮಾಡೋದಿಲ್ಲ. ಇನ್ನು ನಾನು ಅಷ್ಟೇ, ಸ್ವಲ್ಪ ತಿಂದರೆ ತಿಂತೀನಿ, ಇಲ್ಲಾಂದರೆ ತಿನ್ನೋದಿಲ್ಲ. ಟೀ ಏನಾದರೂ ಕುಡ್ಕೊಂಡು ಇನ್ನು ಸುಮ್ಮನೆ ಆಗ್ಬಿಡ್ತೀವಿ. ಇನ್ನು ಅವರಿಬ್ರಿಗಂತೂ ಕಂಪಲ್ಸರಿ ಬೇಕೇ ಬೇಕಾಗಿತ್ತು. ಇನ್ನು ನನ್ನ ಮಗ ಕೂಡ ಇದ್ನಲ್ವ, ಅದಕ್ಕೆ ಇನ್ನು ಸ್ವಲ್ಪ ಇತ್ತು ಗೊಜ್ಜು ಅನ್ನ, ಯಾರಾದರೂ ಬಂದರೆ ಒಬ್ರಿಗೆ ಆಗ್ತಿತ್ತು. ಸರಿ ಬಿಡು, ಅಷ್ಟರೊಳಗೆ ಬೇಗ ಮಸೊಪ್ಪು ಸಾಂಬಾರು ಮಾಡಿಬಿಟ್ಟು ಅನ್ನನಾದರೂ ಮಾಡೋಣ ಬಿಸಿದು ಮಧ್ಯಾಹ್ನಕ್ಕೆ ತಿಂತಾರೆ ಅಂತ ಹೇಳಿ ಮತ್ತೆ ಹಂಗೆ ಸ್ಟಾರ್ಟಿಂಗು ಹಿಂದೆ ಊಟನೇ ನಾನು ಹಂಗೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಏನೇನು ಬೇಕು ಐಟಮ್ ಎಲ್ಲ ತೊಗೊಂಬಿಟ್ಟು ಇವಾಗೆಲ್ಲ ಇದು ಮಾಡ್ತಾಯಿದ್ದೀನಿ. ಇನ್ನೊಂದು ವಿಷಯ, ನಿಮ್ಮ ಮನೇಲೂ ಇದೇ ಥರ ಇದ್ದರೆ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ಪ್ರತಿಯೊಂದು ಮನೇಲೂ ಒಬ್ಬರಾದ್ರೂ ಈ ಥರ ಇದ್ದೇ ಇರ್ತಾರೆ. ಇನ್ನು ನಮ್ಮ ಮಂಜಣ್ಣ ಬಂದುಬಿಟ್ಟು ಸಖತ್ತು ಸಾಂಬಾರು ತಿಂತಾರೆ. ನಮ್ಮ ಮಂಜಣ್ಣ ಅಂದರೆ ನಮ್ಮ ಭಾವ, ನಾನು ಅವ್ರನ್ನ ಭಾವ ಅಂತ ಕರೆಯಲ್ಲ, ಮುಂಚೆಯಿಂದನೂ ಅಣ್ಣ ಅಣ್ಣ ಅಂತಲೇ ಕರಿತಿದ್ದೀನಿ. ಅದಕ್ಕೆ ನನಗೆ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಭಾವ ಅಂತಿದ್ದೀನಿ ಅಷ್ಟೇ. ನಮ್ಮ ಮಂಜಣ್ಣನಿಗೆ ಸಾಂಬಾರಂದರೆ ತುಂಬ ಇಷ್ಟ. ಏನಾದರೂ ಆಗಲಿ, ಚಟ್ನಿ ಆಗಲಿ, ಗೊಜ್ಜಾಗಲಿ, ಸಾಂಬಾರಾಗಲಿ, ಅನ್ನಕ್ಕಿಂತ ಮುದ್ದೆಗಿಂತ ಸಾಂಬಾರು ಜಾಸ್ತಿ ಇರ್ಬೇಕು ಅವ್ರಿಗೆ. ಅದಕ್ಕೆ ನಿಜವಾಗ್ಲೂ ಅವ್ರಿಗಂತೂ ಮನೇಲಂತೂ ಸಾಂಬಾರು ಜೋಡಿಸೋದಕ್ಕೆ ಆಗೋದಿಲ್ಲ, ಅಷ್ಟು ಒಂದೊಂದು ಸತಿ ಇದಾಗ್ಬಿಡುತ್ತೆ. ಒಂಥರ ಅನ್ನ ಇಟ್ಟರೆ ನಾವು ಸಾಂಬಾರು ಹೆಂಗಿರ್ಬೇಕಂದ್ರೆ ಅವ್ರಿಗೆ ನಾವು ಮೊಸರು ಇಲ್ಲ ಮಜ್ಜಿಗೆ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತೀವಲ್ವ, ಆ ಥರ ಸಾಂಬಾರು ಇರ್ಬೇಕು ಅವ್ರಿಗೆ. ಅದಕ್ಕೋಸ್ಕರ ಏನು ಮಾಡ್ತೀವಂದರೆ ಸ್ವಲ್ಪ ಜಾಸ್ತಿನೇ ಬೆಳಗ್ಗೆನೇ ಸಾಂಬಾರು ಮಾಡಿಟ್ಬಿಡ್ತೀವಿ. ಅದಕ್ಕೆ ಇವಾಗ ಅವ್ರು ಬಂದಿದ್ದಾರೆ ಅನ್ನೋಗೋಸ್ಕರ ಸಾಂಬಾರು ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಮಸ್ಸೊಪ್ಪು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ವಿಷಯಕ್ಕೆ ಬಂದ್ರಂತೂ ನಮ್ಮ ಮನೆಯವ್ರು ಸಾಂಬಾರೇ ತಿನ್ನಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಒಂದು ಸ್ವಲ್ಪ ಸಾಂಬಾರಾದರೆ ಸಾಕು, ಅದ್ರಲ್ಲಿ ಒಂದು ಮುದ್ದೆ ಊಟ ಮಾಡ್ತಾರೆ, ಒಂದು ಸ್ವಲ್ಪ ಅನ್ನ ಕೂಡ ತಿಂತಾರೆ. ಅಷ್ಟು ಕಡಿಮೆ ಸಾಂಬಾರು ಊಟ ಮಾಡ್ತಾರೆ. ಇನ್ನು ಅತ್ತೆ ಮಾವ ಬಂದುಬಿಟ್ಟು ಮೀಡಿಯಮ್ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಹಾಕೊಂಡು ತಿಂತಾರೆ. ಇನ್ನು ನಾನು ಅಷ್ಟೇ ಎಷ್ಟಾಗುತ್ತೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ, ಇಲ್ಲಾಂದರೆ ಕಡಿಮೆ ಎಷ್ಟಿರುತ್ತೋ ಅಷ್ಟರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀನಿ. ಬಟ್ ನಮ್ಮ ಮಂಜಣ್ಣನಿಗಂತೂ ಅದೆಲ್ಲ ಗೊತ್ತಿಲ್ಲ. ಫಸ್ಟು ಸಾಂಬಾರಂತೂ ಮುಂದೆ ಇರಬೇಕು. ಅತ್ತೆಗಂತೂ ಕೇಳ್ತಾ ಇರ್ತಾರೆ, ಅಮ್ಮ ಸಾಂಬಾರು ತಗೊಂಬ, ಅಮ್ಮ ಸಾಂಬಾರು ತಗೊಂಬ ಅಂತ. ನಮಗೆ ಗೊತ್ತಿರುತ್ತಲ್ಲ ಮನೇಲಿ ಯಾರು ಹೆಂಗೆ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಷಯ ಏನು ಗೊತ್ತಾ, ಹೇಳ್ಬೇಕಂದ್ರೆ ನಮ್ಮ ಮಂಜಣ್ಣ ಊಟ ಮಾಡೋದು ನಿಜಾನೇ, ಅಂದರೆ ಒಳ್ಳೆಯದೇ ಅದು. ನಾವು ಮುದ್ದೆ ಬರೀ ಅನ್ನ ಜಾಸ್ತಿ ತಿನ್ನೋದಕ್ಕಿಂತ ಸಾಂಬಾರು ಐಟಮ್ ಸ್ವಲ್ಪ ಜಾಸ್ತಿ ತಿನ್ನಬೇಕು. ಏನಕ್ಕಂದರೆ ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಇವಾಗ ಸೊಪ್ಪು ಹಾಕಿರ್ತೀವಿ, ಟೊಮೊಟೊ, ಪ್ರತಿಯೊಂದು ತರಕಾರಿ ಹಾಕಿರ್ತೀವಿ, ಮಿಕ್ಸ್ ತರಕಾರಿ ಎಲ್ಲ ಹಾಕಿರ್ತೀವಿ, ಸೊಪ್ಪು ಸಾಂಬಾರು ಮಾಡಿರ್ತೀವಿ, ಮತ್ತು ಪಲ್ಯ ಮಾಡಿರ್ತೀವಿ. ಅದೆಲ್ಲ ಸ್ವಲ್ಪ ಜಾಸ್ತಿ ತಿಂದರೆ ಚೆನ್ನಾಗಿ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಈ ಮುದ್ದೆ ಅನ್ನೋದ್ರಲ್ಲಿ ಅಷ್ಟೊಂದು ಏನು ಪ್ರೋಟೀನ್ ಅಂಶ ಇರೋದಿಲ್ಲ. ಅನ್ನ ಮೇನಾಗಿ ಅನ್ನೋದ್ರಲ್ಲಿ ಏನು ಪ್ರೋಟೀನ್ ಅಂಶ ಇರೋಲ್ಲ. ಇವಾಗ ಸ್ವಲ್ಪ ಅನ್ನ ಇಟ್ಕೊಂಡು ಜಾಸ್ತಿ ಸಾಂಬಾರು ಹಾಕ್ಕೊಂಡು ತಿಂದರೆ ಅಲ್ಲಿಗೆ ಸಮ ಆಗುತ್ತೆ, ಪ್ರೋಟೀನ್ ಅಂಶ ಚೆನ್ನಾಗಿ ಸಿಗುತ್ತೆ. ಅವರು ತಿನ್ನೋದು ಕರೆಕ್ಟೇ, ಬಟ್ ನಮ್ಗೆ ಏನು ಅನ್ಸುತ್ತೆ ಅಂದರೆ ಮನೇಲಿರೋರಿಗೆ ಮತ್ತು ಎಲ್ಲಾದರೂ ಸಡನ್ನಾಗಿ ನೆಂಟ್ರೂರಿಗೆ ಹಂಗೆಲ್ಲ ಹೋದಾಗ ಅವ್ರಿಗೆ ಒಂಥರ ಶಾಕ್ ಆಗುತ್ತೆ, ಎಷ್ಟೊಂದು ಸಾಂಬಾರು ತಿಂತಾರಪ್ಪ ಇವರು ಅನ್ನೋಷ್ಟು ಆಗಿಬಿಡುತ್ತೆ. ಹಂಗಿರುತ್ತೆ ಪರಿಸ್ಥಿತಿ. ಆದ್ರೂ ಕಮೆಂಟ್ ಮಾಡಿ, ನಿಮ್ಮ ಮನೇಲಿ ಯಾರಾದ್ರೂ ಈ ಥರ ಸಾಂಬಾರು ಸ್ವಲ್ಪ ಜಾಸ್ತಿ ತಿನ್ನೋದಿದ್ದರೆ ಕಮೆಂಟ್ ಮಾಡಿ. ಅದು ಒಳ್ಳೆಯದೇ, ಅದೇನು ಇದಲ್ಲ. ಅದಕ್ಕೋಸ್ಕರ ಇನ್ನು ಇವಾಗ ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಕೂಡ ಸಾರಿ ಕರಿಬೇವಲ್ಲ, ಕೊತ್ತಂಬರಿ ಸೊಪ್ಪು ಕೂಡ ಜಾಸ್ತಿ ತೊಗೊಂಡಿದ್ದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಅದೆಲ್ಲ ಸ್ವಲ್ಪ ಜೀರಿಗೆ ಏನೇನು ಐಟಮ್ ಬೇಕು ಅದೆಲ್ಲ ಕೂಡ ನೀಟಾಗೆಲ್ಲ ನೀರಲ್ಲಿ ತೊಳೆದ್ಬಿಟ್ಟು ಎಲ್ಲ ಕಟ್ ಮಾಡಿ ಹಾಕಿದೆ. ಪಾಲಕ್ ಸೊಪ್ಪಂತೂ ತುಂಬ ಚೆನ್ನಾಗಿತ್ತು. ಏನಂದರೆ ಒಂದು ಸ್ವಲ್ಪ ಕೂಡ ಜೀಡಿ ಇರಲಿಲ್ಲ. ಮತ್ತು ಕೆಲವೊಂದು ಕಟ್ಟಲ್ಲಿ ಆ ಸೊಪ್ಪಲ್ಲೆಲ್ಲ ಸ್ವಲ್ಪ ತೂತು ತೂತು ಬಿದ್ದಿರುತ್ತೆ, ಒಂಥರ ಪೊರೆ ಥರನೇ ಇರುತ್ತೆ. ಸ್ವಲ್ಪ ನೀಟಾಗಿ ನೋಡ್ಕೊಂಡು ಹಾಕಬೇಕು. ಇನ್ನೊಂದು ವಿಷಯ, ಅದರಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಹುಳ ಕೂಡ ಇರ್ತವೆ ಕೆಲವೊಂದು ಕಟ್ಟಲ್ಲಿ, ಅದು ಕೂಡ ಹಸ್ರು ಹುಳಗಳು ಕೂಡ ಇರ್ತವೆ. ಸ್ವಲ್ಪ ನೀಟಾಗಿ ನೋಡ್ಕೊಂಬಿಟ್ಟು ಚೆನ್ನಾಗಿ ಕಟ್ ಮಾಡಿಬಿಟ್ಟು ತೊಳೆದು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಕೂಡ ನೋಡಿದೆ, ಅಬ್ಸರ್ವ್ ಮಾಡಿ ನೋಡಿದೆ, ಮತ್ತು ಯಾಕೆ ಬೇಕಂತ ಹೇಳ್ಬಿಟ್ಟು. ಬಟ್ ಸೊಪ್ಪು ಮಾತ್ರ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಆವಾಗ ತಾನೇ ತಂದಿದ್ರೇನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು ಸೊಪ್ಪು ಮಾತ್ರ. ಆವಾಗಲೇ ಕಿತ್ಕೊಬಂದು ಮಾರ್ತಾಯಿದ್ದಾರೇನೋ ಅಂತ. ಇನ್ನು ಎಲ್ಲ ಕೂಡ ರೆಡಿ ಮಾಡ್ಕೊಂಬಿಟ್ಟು, ಇನ್ನು ಕಾಯಿ ತುರಿ ಎಲ್ಲ ಕೂಡ ರೆಡಿ ಮಾಡಿಕೊಂಡು, ಇವಾಗ ಏನೇನು ಐಟಮ್ ಬೇಕೋ ಮಸ್ಸೊಪ್ಪು ಸಾಂಬಾರಿಗೆಲ್ಲ ಕೂಡ ಹಾಕಿ ಇದು ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಅರ್ಶಿಣ ಪುಡಿ, ಸಾಂಬಾರು ಪುಡಿ, ಒಂದು ಸ್ವಲ್ಪ ಜೀರಿಗೆ, ಉಪ್ಪು, ಏನೇನು ಬೇಕು ಅದೆಲ್ಲ ಹಾಕ್ಕೊಂಬಿಟ್ಟು ಒಂದು 3 ವಿಸಿಲ್ ಹೊಡ್ಸಿದ್ರೆ ಸಾಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ತುಂಬ ಚೆನ್ನಾಗಾಗುತ್ತೆ ಮಸ್ಸೊಪ್ಪು ಸಾಂಬಾರಂತೂ. ಇಲ್ಲಿ ಡೈಲಿ ಮಸ್ಸೊಪ್ಪು ಸಾಂಬಾರು ಮಾಡಿದ್ರು ಕೂಡ ಊಟ ಮಾಡ್ತಾರೆ. ಇವ್ರಿಗೆ ಏನಂದರೆ ಸ್ವಲ್ಪ ಸಾಂಬಾರು ಐಟಮ್ ಬೇಕು. ಅಂದರೆ ಹುಳ್ಳಿ ಸಾಂಬಾರು ತಿನ್ನಲ್ಲ. ಅಂದರೆ ನಾವು ಇವಾಗ ಬದನೆಕಾಯಿ, ಆಲೂಗೆಡ್ಡೆ ಅದೆಲ್ಲ ಹಾಕ್ಬಿಟ್ಟು ಮಸಾಲೆ ಇಟ್ಟು ಸಾಂಬಾರು ಮಾಡ್ತೀವಲ್ಲ, ಆ ಥರ ಸಾಂಬಾರು ಜಪ್ಪಾಯಿ ಅಂದ್ರೂ ತಿನ್ನಲ್ಲ. ಒಂದಿನ ಮಾಡಿಟ್ಟರೆ ಸಾಕು, 2 ದಿನ 3 ದಿನ ಹಂಗೆ ಇದ್ಬಿಡುತ್ತೆ. ಅವ್ರೇನು ತಿನ್ನಲ್ಲ. ಈ ಥರ ಸೊಪ್ಪು ಸಾರು ಆಗಲಿ, ಮತ್ತು ಮೊಳಕೆ ಹುರುಳಿಕಾಳು ಬಸ್ಸಾರು, ಅರ್ಧಾಂಬ್ರ, ಕಿವ್ಸಾಂಬ್ರ ಆ ಥರ ಮಾಡಿದ್ರೆ ಮಾತ್ರ ನಮ್ಮ ಮನೇಲಿ ಚೆನ್ನಾಗಿ ಊಟ ಮಾಡ್ತಾರೆ. ಈ ಥರ ನಾವು ತರಕಾರಿ ಸಾಂಬಾರುಗಳು ಮಾಡಿದ್ರಂತೂ ತಿನ್ನೋದಿಲ್ಲ. ಇನ್ನು ಸ್ವಲ್ಪ ಬೇಳೆ ಎಲ್ಲ ಹಾಕ್ಬಿಟ್ಟು ಪಲ್ಯ ಆ ಥರ ಎಲ್ಲ ಮಾಡಿದ್ರೆ ತಿಂತಾರೆ ಇಷ್ಟಪಟ್ಟು. ಇವಾಗ ನಾವು ಮಾಮೂಲಾಗಿ ಸಾಂಬಾರು ಏನಾದರೂ ಮಾಡಿದ್ರಂತೂ ತಿನ್ನೋದೇ ಇಲ್ಲ. ಅದೊಂದು ಕತೆ ಇಲ್ಲಿ <laughs> ಯಾವಾಗಲೂ ಅಷ್ಟೇ, ಇವಾಗಂತಲ್ಲ, ಮುಂಚೆಯಿಂದನೂ ಅವ್ರಿಗೆ ಅಭ್ಯಾಸ ಆಗಿದೆ ಅಲ್ವ, ಅದು ಅಭ್ಯಾಸನೇ. ಇವಾಗ ಸಡನ್ನಾಗಿ ನನಗೆ ಹಂಗೆ ಅನಿಸ್ತಾ ಇರುತ್ತೆ, ಆ ಸಾಂಬಾರಾದರೆ ಆರಾಮಾಗಿ ಮಾಡ್ಬೋದು, ಈ ಥರ ಎಲ್ಲ ಯಾರು ಮಾಡ್ಕೊಂಡು ಕೂತ್ಕೊಂತಾರಪ್ಪ ಅಂತ ಅನಿಸ್ಬಿಡುತ್ತೆ. ಏನು ಮಾಡೋಕ್ಕಾಗುತ್ತೆ, ಮತ್ತು ಊಟ ಮಾಡ್ತಾರೆ ಅಂದರೆ ಮಾಡಲೇಬೇಕಲ್ಲ, ಅದಕ್ಕೋಸ್ಕರ ಇನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಇವಾಗ ಬಂದು ಇನ್ನು ಸಾಂಬಾರಿಗೆಲ್ಲ ಜೋಡಿಸ್ಬಿಟ್ಟು ಇನ್ನು ಕುಕ್ಕರ್ಗೆಲ್ಲ ಹಾಕಿಟ್ಬಿಟ್ಟೆ. ಕುಕ್ಕರ್ಗೆ ಹಾಕಿಟ್ಬಿಟ್ಟು ಇನ್ನು ಚಪಾತಿ ಮಾಡೋಣ ಅಂತ ಹೇಳಿ ಸಾಯಂಕಾಲಕ್ಕೆ ಆಗುತ್ತೆ ಅಂತ ಹೇಳಿ ಇನ್ನು ಚಪಾತಿ ಹಿಟ್ಟು ಕೂಡ ತರಿಸಿದ್ದೆ. ಚಪಾತಿ ಹಿಟ್ಟು ಮತ್ತು ಎಣ್ಣೆ ಕೂಡ ಎಲ್ಲ ತರಿಸಿದ್ದೆ. ಮಾವ ಇರಲಿಲ್ಲ, ಮಾವ ಬಂದು ಇದಕ್ಕೆ ಹೋಗಿದ್ರು, ಹಿರಿಯೂರಿಗೆ ಹೋಗಿದ್ರು. ಹಿರಿಯೂರಿಗೆ ಹೋಗಿ ಆಗಲೇ ಬಂದುಬಿಟ್ಟಿದ್ರು. ಬೆಳಗ್ಗೆ 8:15 ಬಸ್ಗೆ ಹೋಗ್ಬಿಟ್ಟು ಅಂದರೆ ಒಂದು ಸ್ವಲ್ಪ ಹೊತ್ತು 10:30 11 ಗಂಟೆಗೆ DHK ಅಂತಿದೆ ಹಿರಿಯೂರಿಂದ, ಅದಕ್ಕೆ ಮತ್ತೆ ವಾಪಸ್ ಬಂದುಬಿಟ್ರು. ಬೇಗ ಸ್ವಲ್ಪ ಮನೆಗೆ ರೇಷನ್ ಇತ್ತು, ರೇಷನ್ ಬೇಕಾಗಿತ್ತು, ಅದೆಲ್ಲ ತೊಗೊಂಡು ಇನ್ನು ವಾಪಸ್ ಬಂದರು. ಅವ್ರು ಕೂಡ ಬಂದಿದ್ರಾಗ್ಲೇನು. ಇನ್ನು ಇವಾಗ ಬಂದು ಚಪಾತಿ ಹಿಟ್ಟು ಎಲ್ಲ ಕಲಿಸ್ತಾ ಇದ್ದೀನಿ. ಚಪಾತಿ ಅಂತಂದರೆ ಸುಮ್ಮನೆ ತಮಾಷೆ ಮಾತಲ್ಲ, ನಮ್ಮ ಮನೆಗೆ ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಮತ್ತು ಟೈಮ್ ಸಾಕಾಗಲ್ಲ. ಯಾಕೆಂದರೆ ಒಬ್ಬರೇ ಎಲ್ಲ ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಎಲ್ಲ ಬೇಯಿಸ್ಬೇಕಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಅಟ್ಲೀಸ್ಟ್ ಯಾರಾದರೂ ಒಬ್ಬರು ಹೊಸ್ಕೊಟ್ರೆ ಒಬ್ಬರು ಬೇಯಿಸ್ಬೋದು. ಅದಕ್ಕೋಸ್ಕರ ಇನ್ನು ಯಾರು ಇಲ್ವಲ್ಲ, ಇನ್ನು ಅತ್ತೆ ಕೂಡ ಇಲ್ಲ. ಅತ್ತೆ ಇದ್ದಿದ್ರೆ ಆರಾಮಾಗಿ ನಾನು ಚಪಾತಿ ಎಲ್ಲ ನೀಟಾಗಿ ಲಟ್ಸ್ಕೊಟ್ಟಂಗೆಲ್ಲ ಅತ್ತೆ ಬೇಯಿಸೋರು. ಅತ್ತೆ ಕೂಡ ಇರಲಿಲ್ಲ. ಅದಕ್ಕೆ ಅತ್ತೆ ಅಂತೂ ಈ ಕೈಗಂತೂ ಇಂಥ ಕೆಲ್ಸಕ್ಕಂತೂ ಅವ್ರ ಕೈ ಹಾಕೋಕ್ಕೆ ಹೋಗಲ್ಲ. ಈ ಚಪಾತಿ ಆಗಲಿ ದೋಸೆ ಆಗಲಿ ಏನಾದರೂ ಸ್ವಲ್ಪ ಜಾಸ್ತಿ ಐಟಮ್ ಮಾಡೋದಾಗಲಿ ಅವ್ರಿಗೆ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಅವ್ರು ಇನ್ನೂ ಸುಮ್ಮನೆ ಆಗ್ಬಿಡ್ತಾರೆ. ಇನ್ನು ಪುಡಿ ಉಪ್ಪು ಖಾಲಿ ಆಗಿತ್ತು, ಇನ್ನು ಕಲ್ಲುಪ್ಪೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮುಂಚೆ ಸ್ವಲ್ಪ ನೀಟಾಗಿ ಇದು ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಾಂದರೆ ಹರಳರಳು ಹಂಗೆ ಸಿಕ್ಬಿಡುತ್ತೆ ಹಿಟ್ಟೆಲ್ಲ ಕಲಿಸಿದಾಗ. ಒಂದು ಸ್ವಲ್ಪ ಫಸ್ಟು ಮುಂಚೆನೇ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಇನ್ನು ಸ್ವಲ್ಪ ಲೋಟ ತೊಗೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ನುಣ್ಣಗೆ ಸ್ವಲ್ಪ ನುಣ್ಣಗೆ ಇದು ಮಾಡ್ಕೋಬೇಕು.
ಇನ್ನು ಲೋಟ ಇನ್ನೆಲ್ಲಿ ತೊಗೊಳೋಣ ಅಂತ ಹೇಳ್ಬಿಟ್ಟು ಇನ್ನು ಚೊಂಬಲ್ಲೇ ಸ್ವಲ್ಪ ಇದು ಮಾಡಿಕೊಂಡು ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಇದು ಮಾಡಿ ಆಮೇಲೆ ಹಿಟ್ಟೆಲ್ಲ ಜರಡಿ ಹಿಡಿತಾ ಇದ್ದೀನಿ. ಹಿಟ್ಟು ಕೂಡ ಚೆನ್ನಾಗಿತ್ತು, ಹಿಟ್ಟು ಕೂಡ ಹುಳ ಏನೂ ಇರಲಿಲ್ಲ. ಗೋಧಿ ಹಿಟ್ಟಂತೂ ಅಂಗಡಿಯಲ್ಲಿ ತರಲಿ, ಯಾವುದೇ ಒಂದು ಹಿಟ್ಟು ತೊಗೊಂಬರಲಿ, ಸ್ವಲ್ಪ ನೀಟಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಕಷ್ಟ. ಜರಡಿ ಹಿಡಿಲೇಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಜರಡಿನೇ ಇಡೋದಿಲ್ಲ, ಏ ಬಿಡು ಇವಾಗ ತಂದಿದ್ದೀವಿ ಅಂಗಡಿಯಿಂದ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಸುರಿದು ಬಿಡ್ತಾರೆ. ಎಷ್ಟೋ ಸರಿ ನೋಡಿದ್ದೀನಿ ನಾನು. ಅದು ದಯವಿಟ್ಟು ಆ ಥರ ಅಂತೂ ಮಾಡೋಕ್ಕೆ ಹೋಗಬೇಡಿ. ಇವಾಗಂತೂ ಏನು ಕೂಡ ನಂಬೋಕ್ಕೆ ಆಗೋದಿಲ್ಲ, ಯಾವ ಪಾಕೆಟಲ್ಲಿ ಏನಿರುತ್ತೆ ಅಂತ ಕೂಡ. ತಿನ್ನೋ ಆಹಾರದಲ್ಲಿ ಕೂಡ ತುಂಬ ಇವಾಗ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇದೆ. ಅದಕ್ಕೋಸ್ಕರ ಮಾಡೋದೇ ಮಾಡ್ತೀವಿ ಅಂತ ಸ್ವಲ್ಪ ನೀಟಾಗಿ ಮಾಡಿದ್ರೆ ಏನು ತಪ್ಪಿದೆ ಹೇಳಿ? ಅಟ್ಲೀಸ್ಟ್ ಒಂದು 2 ನಿಮಿಷ 3 ನಿಮಿಷ ಜಾಸ್ತಿ ಕೆಲಸ ಆಗ್ಬೋದು, ಅಷ್ಟು ಬಿಟ್ಟರಂತೂ ಇನ್ನೇನು ಇಲ್ಲ. ನಾವು ಮಿಸ್ಸಾಗಿ ಏನಾದರೂ ಚೆನ್ನಾಗಿದೆ ಬಿಡು ಅಂತ ಕೇಳಿ ಕಳಿಸ್ಬಿಟ್ರೆ ಹಿಟ್ಟು ಕಲಿಸಿದಾಗ ಕಾಣಿಸ್ತಾ ಇರುತ್ತೆ ಬಿಳಿ ಹುಳ ಹೆಂಗಿರ್ತವೆ ಅಂತ ಹೇಳ್ಬಿಟ್ಟು. ಎಷ್ಟೋ ಸರಿ ನಾನು ಅಬ್ಸರ್ವ್ ಕೂಡ ಮಾಡಿದ್ದೀನಿ. ಮತ್ತು ಚಪಾತಿ ಎಲ್ಲ ಆದಮೇಲೆ ಕೂಡ ಚಪಾತಿಯಲ್ಲಿ ಕೂಡ ಕಾಣಿಸ್ತಾ ಇರುತ್ತೆ ಆ ಬಿಳಿ ಹುಳ. ಅದಕ್ಕೋಸ್ಕರ ನಾವು ಮಾಡೋ ಕೆಲಸ ಮಾಡ್ತೀವಿ, ಸ್ವಲ್ಪ ನೀಟಾಗಿ ಮಾಡಿದ್ರೆ ನಮಗೆ ಒಳ್ಳೇದಲ್ವಾ. ಅದಕ್ಕೆ ಏನು ಅದು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ಸ್ವಲ್ಪ ಮುಂಚೆನೇ ನಾವು ಹಿಟ್ಟೆಲ್ಲ ಸ್ವಲ್ಪ ನೀಟಾಗಿ ಜರಡಿ ಇಟ್ಬಿಟ್ಟು ಕಲಸಿದ್ರೆ ಚೆನ್ನಾಗಿರುತ್ತೆ. ಇನ್ನು ಈ ಕುಕ್ಕರ್ಗೆ ಏನಾದರೂ ಇಟ್ಟಿದ್ದೀವಿ ಅಂದರೆ ಕುಕ್ಕರ್ ಕಡೆನೇ ಧ್ಯಾಸ ಇರುತ್ತೆ ಫ್ರೆಂಡ್ಸ್. ನನಗೂ ಅಷ್ಟೇ, ಅನ್ನಕ್ಕೆ ಇರಲಿ ಸಾಂಬಾರಿಗೆ ಇರಲಿ, ಅದು ನೀಟಾಗಿ ವಿಸಲ್ ಬರೋವರೆಗೂ ನನಗೆ ಅಲ್ಲಿ ಆ ಕಡೆನೇ ದಿಗ್ಲಿರುತ್ತೆ. ಹೆಂಗೆ ಬರುತ್ತೆ ಏನೋ, ಗಾಳಿ ಮತ್ತು ರಬ್ಬರಲ್ಲಿ ಹೋಗುತ್ತೋ ಮತ್ತು ಏನಾದರೂ ಸ್ವಲ್ಪ ಇದಾಗುತ್ತೆ ಅಂತ ತುಂಬ ಭಯ ಅನಿಸುತ್ತೆ ನನಗೆ. ಅದಕ್ಕೆ ಅವಾಗವಾಗ ನೋಡ್ತಾ ಇದ್ದೆ, ಅದೇನೋ ಸುಯ್ ಅನ್ನೋ ಸೌಂಡ್ ಬರೋ ಅಷ್ಟರೊಳಗೆ ನೋಡ್ತಾ ಇರ್ತೀನಿ. ಮತ್ತು ಗಾಳಿ ಒಂದೊಂದು ಸತಿ ರಬ್ಬರಲ್ಲೇ ಹೋಗ್ಬಿಡುತ್ತೆ, ಮತ್ತು ಬುಸ್ ಅಂತ ಓಪನ್ ಆಗಿಬಿಡುತ್ತೆ. ಇವು ಭಾಳ ಡೇಂಜರಸ್ ಕುಕ್ಕರ್ಗಳು ಕೂಡ. ಅದಕ್ಕೆ ನಾವು ಸ್ವಲ್ಪ ಹುಷಾರಾಗಿ ಮಾಡಬೇಕು, ಸ್ವಲ್ಪ ದೂರನೂ ಇರಬೇಕು. ಆ ವಿಸಲ್ ಬರೋವರೆಗೂ ಹೇಳೋದಕ್ಕಾಗೋದಿಲ್ಲ. ಅದಕ್ಕೆ ನೋಡ್ತಾ ಇದ್ದೆ ಯಾವ್ದ್ರಲ್ಲಿ ಸೌಂಡ್ ಬರುತ್ತೆ ಏನೋ ಅಂತ ಭಯ ಅನಿಸ್ತಾ ಇತ್ತು ನನಗೆ. ಇನ್ನು ಒಂದು 3 ವಿಸಲ್ ಕೂಗಿದ್ರೆ ಸಾಕಪ್ಪ ಇಳಿಸ್ಬಿಡೋಣ ಅಂತ ಹೇಳಿ ಇನ್ನು ಹಿಟ್ಟು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಿಟ್ಟಲ್ವ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ಚೆನ್ನಾಗಿ ಕಲಸಿಟ್ರೆ ಇನ್ನು ನಾವು ಬೇರೆ ಕೆಲಸ ಮಾಡ್ಕೊಳೋಷ್ಟೊತ್ತಿಗೆ ಹಿಟ್ಟು ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ನನಗಂತೂ ಪರ್ಫೆಕ್ಟಾಗಿ ಹಿಟ್ಟು ಚೆನ್ನಾಗಿ ನೆಂದ್ಕೊಂಡ್ರೆ ಮಾತ್ರ ನನಗೆ ಚಪಾತಿ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದು, ಇಲ್ಲಾಂದರೆ ನನಗೆ ಒಂಥರ ಅನಿಸ್ಬಿಡುತ್ತೆ. ಚೆನ್ನಾಗಿ ನೆನ್ಕೋಬೇಕು. ಮತ್ತು ನಾವು ಹಿಟ್ಟು ಎಷ್ಟು ಚೆನ್ನಾಗೆ ನೆನೆಯುತ್ತೋ, ನಾವು ಚಿಕ್ಕ ಉಂಡೆ ಮಾಡಿಕೊಂಡು ಚಪಾತಿ ಲಟ್ಸಿದ್ರು ಕೂಡ ಎಷ್ಟು ಅಗಲ ಬರುತ್ತೆ ಗೊತ್ತಾ ಚಪಾತಿ. ಜಾಸ್ತಿ ಹಿಟ್ಟು ತಗೊಳ್ಳೋ ಅವಶ್ಯಕತೆ ಇರಲ್ಲ, ಅಷ್ಟು ಚೆನ್ನಾಗಿ ಉಬ್ಬಿರುತ್ತೆ ಅದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಹಿಟ್ಟೆಲ್ಲ ಕಲಸಿಟ್ಟೆ, ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ಇನ್ನು ಮಸೊಪ್ಪೆಲ್ಲ ಮಸದ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಕಲರ್ ಯಾವ ಥರ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಇವ್ರಿಗಂತೂ ಸಿಕ್ಕಾಪಟ್ಟೆ ಖಾರ ಬೇಕು. ಇನ್ನು ಮುಗುಳ್ಗಾಯಿ ಹಾಕ್ಬಿಟ್ಟಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಹಾಕಿ, ಮತ್ತು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಕೂಡ ಜಾಸ್ತಿ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ರೆ ಸಾಕು, ಅಬ್ಬಾ ನೆತ್ತಿಗೆ ಇರೋದು ಖಾರ, ಅಷ್ಟು ಖಾರ ಅನ್ನಿಸ್ತಾ ಇತ್ತು ನಿಜ ಫ್ರೆಂಡ್ಸ್. ಇವ್ರಿಗಂತೂ ಸಿಕ್ಕಾಪಟ್ಟೆ ಖಾರ ಬೇಕು. ಖಾರ ಇಲ್ಲಾಂದರೆ ಜಪ್ಪ ಅಂದರೂ ಕೂಡ ಇವರು ಊಟನೇ ಮಾಡೋದಿಲ್ಲ. ಅದ್ರ ಜೊತೆಗೆ ನಮ್ಮ ಮಾವಂತೂ ಹಸಿರು ಮೆಣಸಿನ್ಕಾಯಿ ಕಿವುಚ್ಕೊಂಡು ತಿಂತಾರೆ ಬೇಕಾರೆ. ಈ ಸಾಂಬಾರು ಸ್ವಲ್ಪ ಖಾರ ಕಡಿಮೆ ಆದರೆ ಸಾಕು, ಅದ್ರೊಳಗೆ ಸ್ವಲ್ಪ ಮೆಣಸಿನ್ಕಾಯಿ ಕಿವುಚ್ಕೊಂಡು ಊಟ ಮಾಡ್ತಿರ್ತಾರೆ, ಅಷ್ಟು ಖಾರ ತಿಂತಾರೆ, ಸಿಕ್ಕಾಪಟ್ಟೆ ಖಾರ ತಿಂತಾರೆ. ಇನ್ನು ಅನ್ನ ಕೂಡ ಆಗಿತ್ತು, ಬಿಸಿ ಅನ್ನ ಆಗಿತ್ತು. ಇನ್ನು ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದಿದ್ದರು. ನಮ್ಮ ಮನೆಯವ್ರು ಬಂದಿದ್ದ ತಕ್ಷಣವೇ ಮಧ್ಯಾಹ್ನ ಊಟಕ್ಕೆ ಇನ್ನು ಅವ್ರಿಗೆ ಸ್ವಲ್ಪ ಹಾಕ್ಕೊಟ್ಟಿದ್ದೆ. ಹಾಕ್ಕೊಟ್ಬಿಟ್ಟು ಹಂಗೆ ಪ್ಲೇಟ್ ಮುಚ್ಚಿದ್ದೆ. ಅವಾಗ ತಾನೇ ಇನ್ನು ಇಳಿಸಿದ್ದು, ಇನ್ನು ಅವರು ಕೂಡ ಬಂದರು. ಇನ್ನು ಅವ್ರಿಗೂ ಊಟಕ್ಕೆ ಇಟ್ಕೊಟ್ಬಿಟ್ಟು ಇನ್ನು ಅವ್ರನ್ನ ಕಳಿಸ್ದೆ. ಕಳಿಸ್ಬಿಟ್ಟು ಇವಾಗ ನೆಕ್ಸ್ಟ್ ಕೆಲಸ ಮಾಡ್ಕೊಡೋಣ ಅಂತ ಹೇಳಿ ಇನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 3:30 ಆಗಿದೆ. ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಟೀಗೆ ಇಟ್ಟಿದ್ದೀನಿ. ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ಚಪಾತಿ ಒಸೆನ ಅಂತ ಹೇಳ್ಬಿಟ್ಟು. ಇನ್ನು ಹಿಟ್ಟು ಕೂಡ ಚೆನ್ನಾಗಿ ನೆಂದ್ಕೊಂಡ್ಬಿಟ್ಟಿದೆ. ಇವಾಗ ಚಪಾತಿ ಉಜ್ಬೇಕಷ್ಟೆ. ಚಪಾತಿ ಉಜ್ಜೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಯಾಕಂದರೆ ಜಾಸ್ತಿ ಚಪಾತಿ ಮಾಡ್ತೀವಿ ನಮ್ಮ ಮನೇಲಿ. ಎಲ್ಲರೂ ಕೂಡ ಗಂಡು ಮಕ್ಕಳೇ ಅಲ್ವಾ, ಹೊಟ್ಟೆ ತುಂಬ ತಿಂತಾರೆ, ಜಾಸ್ತಿನೇ ತಿಂತಾರೆ. ಅಪರೂಪ ಚಪಾತಿ ಅಂತಂದರೆ. ಇನ್ನು ನಮ್ಮ ಅತ್ತೆಂತೂ ಚಪಾತಿ ಮಾಡೋದಕ್ಕೆ ಹೋಗೋದಿಲ್ಲ. ನಾನಾಗಲಿ ಪವಿತ್ರ ಆಗಲಿ ಇದ್ದರೆ ಮಾತ್ರ ಬೇಗ ಚಪಾತಿ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟರೆ ನಮ್ಮ ಅತ್ತೆ ಚಪಾತಿ ಮಾಡೋದಕ್ಕೆ ಹೋಗೋದಿಲ್ಲ. ಅವ್ರಿಗೆ ಆಪ್ರೇಷನ್ ಆಗಿತ್ತು, ಕೈ ಜಾಸ್ತಿ ಆಡ್ಸೋಕ್ಕಾಗಲ್ಲ. ಯಾಕೆಂದರೆ ತೀರಾ ಒಂದು ಅರ್ಧ ಕೆಜಿ ಹಂಗೆ ಹಿಟ್ಟು ತೊಗೊಂಬಂದು ಮಾಡಿಕೊಟ್ರೆ ಮಾಡಿಕೊಡ್ತಾರೆ. ಈ ಕೆಜಿ 1.5 ಕೆಜಿ ಚಪಾತಿ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಅವ್ರಿಗೆ ಅಷ್ಟೊಂದು ಚಪಾತಿ ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಅವರು ಮಾಡೋದಿಲ್ಲ. ಇನ್ನು ಚಟ್ನಿ ಆಯಿತು, ಅನ್ನ ಆಯಿತು, ಮತ್ತು ಮಸೊಪ್ಪು ಸಾಂಬಾರು ಕೂಡ ಆಯಿತು. ಹಾಂ, <laughs> ಸಾಂಬಾರು ಕೂಡ ಎಲ್ಲ ಆಯಿತು. ಇನ್ನು ನಮ್ಮ ಭಾವ ನಮ್ಮ ಮನೆಯವರು ಕೂಡ ಬಂದು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋದ್ರು. ಬಿಸಿ ಅನ್ನ ಮಾಡಿದ್ನಲ್ವ, ಸ್ವಲ್ಪ ತಿನ್ಕೊಂಡು ಹೋಗಿದ್ದಾರೆ. ಮತ್ತು ಒಂದೊಂದು ಸತಿ ಸಂಜೆಗೆ ಬರೋದು, ಅವ್ರು ಕೆಲ್ಸಕ್ಕೆ ಹೋಗಿದ್ದಾರಲ್ವ, ಅದಕ್ಕೆ ಇವಾಗ ಸಂಜೆಗೆ ಚಪಾತಿ ಮತ್ತು ಚಟ್ನಿ, ಸಾಂಬಾರು, ಅನ್ನ. ಏಮೆ ಹಿಟ್ಟು ಬೇಕಂತ ತಿನ್ನೋದಕ್ಕೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಟೀ ಮಾಡಿಬಿಟ್ಟು ಕುಡಿದ್ಬಿಟ್ಟು ಆಮೇಲೆ ಚಪಾತಿ ಒಸೆನಂತೇಳಿ. ಮತ್ತು ತೋಟಕ್ಕೆ ಹೋಗೋಷ್ಟೊತ್ತಿಗೆ ಇವತ್ತು ಸ್ವಲ್ಪ ಲೇಟಾಗೆ ಹೋಗ್ತೀನಿ, ಬೇಗ ಹೋಗಲ್ಲ. ಇನ್ನು ನೆನ್ನೆ ಎಲ್ಲ ಬಟ್ಟೆಲಿ ಒಗ್ದಕ್ಕೆ ಬಂದಿದ್ದೆ. ಒದ್ದು ಬಟ್ಟೆಲಿ ಒಗ್ದಕ್ಕೆ ಬಂದಿದ್ದಲ್ವಾ, ಸದ್ಯಕ್ಕೆ ಇವಾಗ ಏನು ಕೆಲಸ ಇಲ್ಲ ಅಲ್ಲಿ, ಅದಕ್ಕೆ ಸ್ವಲ್ಪ ಲೇಟಾಗೆ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಸಪೋರ್ಟ್ ಮಾಡಿ. ಹಾಂ. ಇನ್ನು ಟೀ ಮಾಡಿದೆ. ಟೀ ಮಾಡಿಬಿಟ್ಟು ನಮ್ಮ ಮಾವನಿಗೆ ಅವ್ರಿಗೆಲ್ಲ ಟೀ ಕೊಟ್ಬಿಟ್ಟು ಇನ್ನು ನಾನು ಕೂಡ ಟೀ ಹಾಕೊಂಡು ಕುತ್ಕೊಂಡಿದ್ದೀನಿ. ಟೀ ಕುಡ್ಕೊಂತ ಸ್ವಲ್ಪ ಉಂಡೆ ಏನಾದರೂ ಮಾಡ್ಕೊಳೋಣ ಅಂತೇಳಿ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಹಿಟ್ಟು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮೆತ್ತಗೆ ನೆಂದ್ಕೊಂಡಿದೆ, ಚೆನ್ನಾಗಿ ನೆಂದ್ಕೊಂಡಿದೆ. ಕಲ್ಸಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಹಂಗೆ ಬಿಟ್ಬಿಟ್ರಂತೂ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ. ಎಷ್ಟೊಂದು ಹಿಟ್ಟು ಕಾಣಿಸುತ್ತೆ ಗೊತ್ತಾ, ಅವಾಗ ಡಬಲ್ ಹಿಟ್ಟು ಥರ ಆಗುತ್ತೆ, ಅಷ್ಟು ಚೆನ್ನಾಗಿ ನೆನ್ಕೊಂಡಿರುತ್ತೆ. ಆವಾಗ ಚಪಾತಿ ನೀವು ಬೇಕಾದರೆ ಟ್ರೈ ಮಾಡಿ ಒಂದು ಸತಿ, ಎಷ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೆ ಹಿಟ್ಟು, ಅಷ್ಟು ಸ್ವಲ್ಪ ಡಬಲ್ ಆಗುತ್ತೆ ಅದು. ಕಡಿಮೆ ಕ್ವಾಂಟಿಟಿ ಇದ್ದಾಗ ಸ್ವಲ್ಪ ಲಾಸ್ಟಲ್ಲಿ ಚೆನ್ನಾಗಿ ನೆನ್ಕೊಂಡ್ರೆ ಡಬಲ್ ಆಗುತ್ತೆ ಅದು. ಮತ್ತು ಉಂಡೆ ಕೂಡ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡಿಟ್ಟು ನೀವು ಚಪಾತಿ ಲಟ್ಸಿ ಮತ್ತು ಎಷ್ಟು ಬೇಕಾದರೂ ಅಗ್ಲವಾಗೇ ಲಟ್ಸ್ಬೋದು, ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಚಪಾತಿ. ಇನ್ನು ಚೆನ್ನಾಗಿ ನೆಂದ್ಕೊಂಡಿತ್ತು. ಇನ್ನು ನಾನು ಬಂದು ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟಿತ್ತು ಮನೇಲಿ, ಅಕ್ಕಿ ಹಿಟ್ಟು ಕೆಳಗಡೆ ಹಾಕ್ಕೊತಾ ಇದ್ದೀನಿ. ಗೋಧಿ ಹಿಟ್ಟಿಗಿಂತ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚಪಾತಿ ಲಟ್ಸಿದ್ರಂತೂ ಸಖತ್ತಾಗಿ ರೌಂಡಾಗಿ ಬರುತ್ತೆ, ನೀಟಾಗಿ ತಿರುಗುತ್ತೆ ಅದು. ಸ್ವಲ್ಪ ಅದು ಇದಕ್ಕೆ ಅಲ್ಲಿಗೆ ಇರುತ್ತಲ್ವ, ಅಲ್ಲಿಗೆ ಅಂಟ್ಕೊಳ್ಳೋದು ಆ ಥರ ಎಲ್ಲ ಏನೂ ಆಗಲ್ಲ, ನೀಟಾಗಿ ತಿರುಗುತ್ತೆ. ಯಾಕಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಒರಟು ಒರಟಾಗಿರುತ್ತಲ್ಲ, ಚೆನ್ನಾಗಿ ಬರುತ್ತೆ ಅಂತ ಹೇಳಿ.
ಇನ್ನು ಅಷ್ಟರಲ್ಲಿ ನಾನು ಚಪಾತಿ ಲಟ್ಸೋದೆಲ್ಲ ಆಯಿತು. ಇನ್ನು ಅತ್ತೆನೂ ಬಂದರು. ಇನ್ನು ಟೈಮ್ ಬಂದು ಒಂದು 3 ಗಂಟೆ 3:30 ಆಗಿತ್ತು ಅನಿಸುತ್ತೆ. ಸರಿಯಾಗಿ ಟೈಮ್ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಒಟ್ಟು ಅತ್ತೆ ಬಂದರು. ಇನ್ನು ಅತ್ತೆ ಬಂದ ತಕ್ಷಣವೇ ನಮ್ಮ ಕಲ್ಯಾಣ ಓಡೋಗ್ಬಿಟ್ರು, ಓಡೋಗ್ಬಿಟ್ಟ. ಇನ್ನು ಏನೇನು ತಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದಾರೆ ಇವಾಗ. ಇನ್ನು ಅತ್ತೆ ಬಂದು ಇದು ಚಿತ್ರದುರ್ಗಕ್ಕೆ ಹೋಗಿದ್ರು, ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು, ನಾಮಕರಣ ಇದೆ ಅಂತ ಹೇಳ್ಬಿಟ್ಟು. ಇನ್ನು ನಾಮಕರಣ ಮುಗಿಸ್ಕೊಂಡು ಮತ್ತೆ ಅವರು ಏನೋ ಟ್ರಿಪ್ ಹೋಗಿದ್ರಂತೆ ಫ್ಯಾಮಿಲಿ ಎಲ್ಲ. ಇನ್ನು ಅತ್ತೆನೂ ಕೂಡ ಬಿಟ್ಟಿಲ್ಲ ಅವರು, ಹಂಗೆ ಕರ್ಕೊಂಡು ಹೋಗಿದ್ರು ಹೊರನಾಡು, ಶೃಂಗೇರಿ ಮತ್ತು ಸ್ವಲ್ಪ ಚಿಕ್ಕ ಚಿಕ್ಕ ಪ್ಲೇಸ್ಗಳೆಲ್ಲ ಕರ್ಕೊಂಡು ಹೋಗಿದ್ರಂತೆ. ಹೋಗ್ಬಿಟ್ಟು ಇನ್ನು ಬಂದ್ರು ಇವತ್ತು. ಬಂದ ತಕ್ಷಣವೇ ಸ್ವಲ್ಪ ಏನೇನು ಐಟಮ್ ತಂದಿದ್ರೆ ಎಲ್ಲ ತೋರಿಸ್ತಾ ಇದ್ದಾರೆ. ಇನ್ನು ಹಾಲು ಪೌಡರ್ ಕೊಟ್ಟಿದ್ರಂತೆ ಅಲ್ಲಿ ಅವರು ರಿಲೇಟಿವ್ಸಲ್ಲಿ ಅಶ್ವಿನಿ ಅಂತ ಇದ್ದಾರೆ, ಅವರು ಇವಾಗ ಸದ್ಯಕ್ಕೆ ಡೆಲಿವರಿ ಆಗಿದ್ದಾರೆ. ಆ ಪಾಪುಗೆ ಅಂಗನವಾಡಿಯಲ್ಲಿ ಕೊಡ್ತಾರಲ್ವ, ತೊಗೊಂಡೋಗತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರಂತೆ. ಅಲ್ಲಿ ಹೊರನಾಡಲ್ಲಿ ಬಂದುಬಿಟ್ಟು ಮಸಾಲೆ ಐಟಮ್ ಎಲ್ಲ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳ್ತಾರಂತೆ. ಅದಕ್ಕೆ ಎಲ್ಲರೂ ತೊಗೊಂಡ್ರಂತೆ, ಅದಕ್ಕೆ ತೊಗೊಂಡಿದ್ದಾರೆ. ನೋಡ್ತಾ ಇರ್ಬೋದು ಚಕ್ಕೆ ಎಷ್ಟೊಂದಿದೆ, ಬರೀ 50 ರೂಪಾಯಿ ಇದು. ಇಲ್ಲಂತೂ 10 ರೂಪಾಯಿ ಪಾಕೆಟಲ್ಲಂತೂ ಒಂದೆರಡು ಪೀಸ್ ಇರುತ್ತೆ ಅಷ್ಟೇ, ಚಿಕ್ಕ ಚಿಕ್ಕ ಪೀಸ್, 2 ಪೀಸ್ 3 ಪೀಸ್ ಇರುತ್ತೆ ಅಷ್ಟೇ. ಇನ್ನು 10 ರೂಪಾಯಿ ಪಾಕೆಟಲ್ಲಂತೂ ಒಂದು 3 ಪೀಸ್ ಇಲ್ಲ 4 ಪೀಸ್ ಇರುತ್ತೆ ಅಷ್ಟೇ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಅಷ್ಟೇ. ಅದಕ್ಕೆ 10 ರೂಪಾಯಿ 20 ರೂಪಾಯಿ ತೊಗೊಂತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಚಕ್ಕೆ ಆಗಲಿ ಮತ್ತು ಲವಂಗ ಆಗಲಿ ಅವೆಲ್ಲ ಕೂಡ 50-50 ರೂಪಾಯಿ ಅಂತೆ. ತುಂಬ ಸ್ವಲ್ಪ ಜಾಸ್ತಿ ಇತ್ತು ಐಟಮು, ಕ್ವಾಲಿಟಿ ಕೂಡ ಜಾಸ್ತಿ ಇತ್ತು. ಮತ್ತು ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಇದು ಟೀ ಪುಡಿ, ಟೀ ಪೌಡ್ರ್ ತಂದಿದ್ದರು, ಅನ್ನಪೂರ್ಣೇಶ್ವರಿ ಟೀ ಪೌಡ್ರ್ ಅಂತ. ಅಲ್ಲಿ ತೊಗೊಂಡ್ರಂತೆ. ನೋಡೋಣ ಹೆಂಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು. ನಾವು ಹೊರನಾಡಿಗೆ ಹೋಗಿದ್ರಲ್ವ, ಮತ್ತು ಇರಲಿ ನೆನಪು, ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಚೆನ್ನಾಗಿದ್ರೆ ತರಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಟೀ ಪುಡಿ ಕೂಡ ತೊಗೊಂಬಂದಿದ್ರು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು. ಇನ್ನು ನಾನು ಯೂಸ್ ಮಾಡಿಲ್ಲ, ನೋಡಬೇಕು ಒಂದು ಸ್ವಲ್ಪ ಓಪನ್ ಮಾಡಿಬಿಟ್ಟು ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಟೀ ಮಾಡಬೇಕು. ಇನ್ನು ಕಲ್ಯಾಣನಿಗೆ ಬ್ರೆಡ್ಡು ಮತ್ತು ಬಾಳೆಹಣ್ಣು, ಸ್ವಲ್ಪ ಬಿಸ್ಕೆಟ್ ಅದೆಲ್ಲ ತೊಗೊಂಬಂದಿದ್ರು. ಮತ್ತು ನೋಡ್ತಾ ಇರ್ಬೋದು ಏಲಕ್ಕಿ ಕೂಡ ಅಷ್ಟೇ, ಅದು ಏಲಕ್ಕಿ ಸ್ವಲ್ಪ ರೇಟು, ಅದು 100 ರೂಪಾಯಿ ಅಂತೆ. ಪರವಾಗಿಲ್ಲ, ತೊಗೋಬೋದು, ಏನಿದಿಲ್ಲ. 10 ರೂಪಾಯಿ ಪಾಕೆಟಲ್ಲೇ ಬರೀ 2 ಪೀಸು, 3 ಪೀಸ್ 4 ಪೀಸ್ ಇರುತ್ತೆ ಅಷ್ಟೇ. ಇಷ್ಟು ಚೆನ್ನಾಗಿ ಸಿಕ್ಕಿದೆ, ಚೆನ್ನಾಗಿ ಸಿಕ್ಕಿದೆ. ಇನ್ನು ತೊಗೊಂಬರ್ಬೋದಾಗಿತ್ತು, ಬಟ್ ನಾವು ಅದೇ ತೊಗೊಬಂದಿಲ್ಲ. ಸ್ವಲ್ಪ ಜಾಸ್ತಿ ಅಮೌಂಟ್ ಬೇಕಾಗುತ್ತಲ್ಲ ಆ ಥರ ಎಲ್ಲ ಬೇರೆ ಬೇರೆ ಕಡೆ ಹೋದಾಗ. ಏನಿಲ್ಲ ಅಂದ್ರೂ ನಾವು ಟೂರು ಹೋಗ್ತೀವಿ, ಸಿಂಪಲಾಗಿ ಟ್ರಿಪ್ ಹೋಗ್ತೀವಿ ಅಂದರೂ ಕೂಡ ಒಂದು 3,000 4,000 ರೂಪಾಯಿ ಇದ್ದರೆ ಚೆನ್ನಾಗಿ ಹೋಗಿರೋ ಹತ್ರ ಬರೋ ಹತ್ರ ಏನಾದ್ರು ತೊಗೊಂಬರ್ಬೋದು. ಇನ್ನು ನಮ್ಮ ಧನು ಅಂತೂ ಎಷ್ಟೋ ದಿನದಿಂದ ಹೇಳ್ತಾ ಇದ್ದಂತೆ, ಪೂಜೆ ಮಾಡಬೇಕಾದ್ರೆ ಶನಿವಾರ ಶನಿವಾರ ಪೂಜೆ ಮಾಡ್ಬೇಕಾದ್ರೆ ಅಜ್ಜಿ ಗಂಟೆ ಚೆನ್ನಾಗಿಲ್ಲ ಅಜ್ಜಿ, ನನಗೆ ಬೇರೆ ಗಂಟೆ ತಂದು ಕೊಡು ಅಂತ ಹೇಳ್ಬಿಟ್ಟು. ಇನ್ನು ಇದು ಒಂದು ನೆನಪಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅತ್ತೆ ಕೂಡ ಒಂದು ಗಂಟೆ ತಂದಿದ್ರು, ದೇವರಿಗೆ ಇರುತ್ತಂತೇಳಿ. ಅದು ತುಂಬ ಚೆನ್ನಾಗಿತ್ತು. ಇದರಲ್ಲಿ MRP ಒಂದು ರೇಟ್ ಹಾಕಿದ್ದಾರೆ, ಬಟ್ ಅದು ಅಷ್ಟಲ್ಲ ಅಂತೆ, ಅದ್ರ ಸ್ವಲ್ಪ ಕಡಿಮೆ ರೇಟನ್ನೇ ಕೊಟ್ಟಿದ್ದಾರೆ. ಸ್ವಲ್ಪ ಚೌಕಾಸಿ ಮಾಡಿದ್ರೆ ಕಡಿಮೆ ಕಡಿಮೆ ರೇಟಿಗೆ ಕೊಡ್ತಾರೆ, ಇಲ್ಲ ಒಂದೊಂದಾದರೆ ಫಿಕ್ಸೆಡ್ ರೇಟ್ ಇರುತ್ತೆ. ಇನ್ನು ಕುಂಕುಮ ಪ್ರಸಾದ ಅದೆಲ್ಲ ಕೂಡ ತೊಗೊಂಬಂದಿದ್ರು. ಇನ್ನು ಅಕ್ಷತೆ ಕಾಳವೆಲ್ಲ ಕೂಡ ತೊಗೊಂಬಂದಿದ್ರು. ಅಲ್ಲೆಲ್ಲ ಸ್ವಲ್ಪ ಅನ್ನಪ್ರಸಾದ ಮಾಡ್ತಾರಂತಲ್ವ, ಅತ್ತೆ ಕೂಡ ಸ್ವಲ್ಪ ಇಷ್ಟು ಕೆಜಿ ಅಂತ ಹೇಳ್ಬಿಟ್ಟು ಅಕ್ಕಿ ಕೊಡ್ಸಿದ್ರಂತೆ ಅವ್ರಿಗೆ. ಅಕ್ಕಿ ಕೊಡ್ಸಿದ್ದಕ್ಕೆ ಮತ್ತು ಅವರು ಪ್ರಸಾದ ಎಲ್ಲ ಕೊಟ್ಟು ಕಳಿಸಿದ್ದಾರೆ ಮನೆಗೆಲ್ಲನೂ. ಇದು ಬಂದುಬಿಟ್ಟು ಧೂಪ ಹಾಕೋಕ್ಕಾದ್ರೂ ಬರುತ್ತೆ ಅಂತ ತೊಗೊಂಬಂದಿದ್ದಾರೆ. ಬಟ್ ಇದು ಅಷ್ಟೊಂದೇನು ಇದಿಲ್ಲ, ಸ್ವಲ್ಪ ದೊಡ್ಡ ಸೈಜ್ದು ಇರಬೇಕಾಗಿತ್ತು. ಮತ್ತು ಧೂಪ ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕಿದ್ರು ಕೂಡ ಚೆನ್ನಾಗಿ ಹಿಡಿಯೋ ಥರ ಇರಬೇಕು. ಸ್ವಲ್ಪ ಚಿಕ್ಕದಾಯಿತು. ಹೇಳ್ತಾ ಇದ್ದೆ ಅತ್ತೆಗೆ, ಇದೊಂದು ಸ್ವಲ್ಪ ದೊಡ್ಡ ಸೈಜ್ ಅಂದರೆ ಚೆನ್ನಾಗಿರೋದತ್ತೆ, ಇದರಲ್ಲಿ ಏನು ಬರುತ್ತೆ ಹೇಳಿ ಅಂತೇಳ್ಬಿಟ್ಟು. ಇನ್ನು ಎಲ್ಲ ನೋಡ್ತಾ ಇದ್ವಿ. ಇನ್ನು ನೋಡ್ತಾ ಇದ್ದ ತಕ್ಷಣ ನಮ್ಮ ಮಾವ ಬಂದು ಒಲೆ ಹೊತ್ಸಿಕ್ಕಿದ್ರು. ಮಳೆ ಬಂದುಬಿಟ್ಟು ಫುಲ್ಲು ಎಲ್ಲ ನೆಂದೋಗ್ಬಿಟ್ಟಿತ್ತು. ಹಂಗೆ ಸ್ವಲ್ಪ ಕಷ್ಟಪಟ್ಟು ಎಲ್ಲ ನೀಟಾಗಿ ಅಂದರೆ ಒಲೆ ಎಲ್ಲ ಹೊತ್ಸಿಕ್ಕಿದ್ರು. ಬಾರಮ್ಮ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಇನ್ನು ಅದೆಲ್ಲ ಅರ್ಧಕ್ಕೆ ಬಿಟ್ಬಿಟ್ಟು ಇನ್ನು ಅತ್ತೆ ಏನಂತಂದ್ರೆ ಸರಿಯಾಗಿ ನೋಡಿಲ್ಲ ನಾನು, ಅಷ್ಟು ಮಾತ್ರ ನೋಡಿಬಿಟ್ಟು ಇನ್ನು ಚಪಾತಿ ಬೇಯಿಸ್ತಾ ಇದ್ದೀನಿ. ಇಲ್ಲೇ ಒಲೆಯಲ್ಲೇ ಬೇಯಿಸ್ತೀವಿ ನಾವು, ಜಾಸ್ತಿ ಚಪಾತಿ ಆಗಿರೋದ್ರಿಂದ ಗ್ಯಾಸಲ್ಲಿ ಬೇಯಿಸಲ್ಲ. ಒಲೆಯಲ್ಲೇ ಎಲ್ಲ ಕೂಡ ಚಪಾತಿ ಎಲ್ಲ ಬೇಯಿಸ್ಕೊಂಡು ಸ್ವಲ್ಪ ಅಂದರೆ ಸಖತ್ತು ಗಾಳಿ ಬರ್ತಾಯಿತ್ತು ಈ ಕಡೆನೇ. ಗೊತ್ತಲ್ಲ ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಏನೋ ಕುತ್ಕೊಂಡು ಅಷ್ಟೊಂದು ಚಪಾತಿ ಹೊಸ್ಬಿಟ್ಟು ಮತ್ತೆ ಕುತ್ಕೊಂಡು ಇಷ್ಟು ಚಪಾತಿ ಬೇಯಿಸೋಷ್ಟೊತ್ತಿಗೆ ನಿಜವಾಗ್ಲೂ ಕಾಲೆಲ್ಲ ನೋವು ಬಂದುಬಿಟ್ಟು ನನಗೆ ಕುತ್ಕೊಂಡು ಕುತ್ಕೊಂಡು. ಇನ್ನು ಅಷ್ಟೊಂದು ಇದು ಜಾಸ್ತಿ ಬೇರೆ ಮಾಡಬೇಕಲ್ವ, ಇನ್ನು ತಪ್ಪಲ್ಲ, ಮಾಡಲೇಬೇಕಾಗುತ್ತೆ. ಇನ್ನು ಎಲ್ಲ ಕೂಡ ಬೇಯಿಸ್ಬಿಟ್ಟು ನೀಟಾಗಿ ಎಲ್ಲ ಹಾಟ್ ಬಾಕ್ಸ್ಗೆ ಹಾಕ್ಕೊಂಬಿಟ್ಟು ಇನ್ನು ಟೈಮ್ ಕೂಡ ಆಗಿತ್ತು ಫ್ರೆಂಡ್ಸ್. ಇನ್ನು ಸಂಜೆ ಕೂಡ ಆಗ್ಬಿಡ್ತು. ಇನ್ನು ನಮ್ಮ ಮನೆಯವರು ಕೂಡ ಬಂದಿದ್ದರು. ಇನ್ನು ಎಷ್ಟು ಬೇಕಷ್ಟು ಬಾಕ್ಸ್ಗೆ ಹಾಕ್ಕೊಂಡು ಇನ್ನು ತೋಟದ ಕಡೆ ಹೊರಡೋಕ್ಕೆ ರೆಡಿ ಆದ್ವಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ.